ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D four Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, ಇವತ್ತಿನ ಒಂದು ಇಂಪಾರ್ಟೆಂಟ್ ಪಂದ್ಯ, do or die match ಅಂತಾನೆ ಹೇಳ್ಬೋದು. R C B Royal Challengers Bengaluru versus Delhi Capitals. ಇವತ್ತಿನ ಈ ಒಂದು ಪಂದ್ಯದಲ್ಲಿ R C B ಟಾಸ್ ನ ಗೆದ್ರೆ ಇವತ್ತು ಏನ್ನ ಮಾಡಬೇಕು ಅಂದ್ರೆ, ಬ್ಯಾಟಿಂಗ್ ಮಾಡ್ಬೇಕಾ ಅಥವಾ ಬಾಲಿಂಗ್ ನ ಆಯ್ಕೆ ಮಾಡ್ಕೋಬೇಕಾ ಅಂತ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ R C B ಅಭಿಮಾನಿಗಳು ಇವಾಗಲೇ ನಮ್ಮ ಒಂದು ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ- ಈ ಒಂದು ವಿಡಿಯೋಗೆ ಲೈಕ್ ನ ಮಾಡಿ. ಇವತ್ತು ಹನ್ನೆರಡನೇ ತಾರೀಕು ಮೇ ತಿಂಗಳು. ಇವತ್ತು ಬೆಂಗಳೂರಿ ಚಿನ್ನ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಮ್ಮ ಒಂದು R C B match ನಡೀತಾ ಇದೆ. ಪಿಚ್ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ ಗೈಸ್. ಆದ್ರೆ ಇವತ್ತು ಮಳೆ ಬಂದು ತೊಂದರೆ ಕೊಡುವಂತ ಚಾನ್ಸಸ್ ಎಲ್ಲ ಇದೆ ಅಂತಾನೆ ಹೇಳ್ತೀನಿ. ಪ್ರತಿದಿನ ಕೂಡ ಬೆಂಗಳೂರಿನಲ್ಲಿ ಮಳೆ ಬರ್ತಾನೆ ಇದೆ. ಇವತ್ತಿನ ಒಂದು match R C B versus Delhi Capitals. ಈ ಒಂದು ಮ್ಯಾಚ್ನಲ್ಲಿ ರಿಷಬ್ ಪಂತ್ ಅವರು ಆಡ್ತಾ ಇಲ್ಲ. ಇದೊಂದು ಖುಷಿಯಾದ ಸುದ್ದಿ. ಸಸ್ಪೆಂಡ್ ಆಗಿದ್ದಾರೆ. ಯಾಕೆ ಸಸ್ಪೆಂಡ್ ಆಗಿದ್ದಾರೆ ಅಂದ್ರೆ, ಹಿಂದಿನ ಒಂದು ಮ್ಯಾಚ್ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಬಹಳ ಸ್ಲೋ ಬೌಲಿಂಗ್ ಸ್ಲೋ ಬೌಲಿಂಗ್ ಅಂತ ಅಂದ್ರೆ ಒಂದು ಟೈಮಿಂಗ್ ನ ಕೊಟ್ಟಿರ್ತಾರೆ ಅವ್ರಿಗೆ ಬೌಲಿಂಗ್ ನ ಮಾಡೋದಕ್ಕೆ. ಆ ಟೈಮಿಂಗ್ ನ ಮೀರಿ ಬೌಲಿಂಗ್ ನ ಮಾಡಿರೋದಕ್ಕೆ ರಿಷಬ್ ಪಂತ್ ಅವ್ರನ್ನ ಕ್ಯಾಪ್ಟನ್ ನ ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಅಕ್ಷರ್ ಪಟೇಲ್ ಅವ್ರನ್ನ ಈ ಒಂದು ಮ್ಯಾಚ್ ಅಲ್ಲಿ ಕ್ಯಾಪ್ಟನ್ ನ ಮಾಡಿದ್ದಾರೆ. ನಮ್ಮ ಒಂದು R C B ತಂಡದ ಕ್ಯಾಪ್ಟನ್ ಡುಪ್ಲೆಸಿಸ್ ಅವರು ಆಗಿರ್ತಾರೆ. ಪಿಚ್ ರಿಪೋರ್ಟ್ ಬಗ್ಗೆ ನೋಡೋದಾದ್ರೆ, ಇಲ್ಲಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಈ ಒಂದು ವಿಕೆಟ್ ಫ್ಲಾಟ್ ವಿಕೆಟ್ ಅಂತಾನೆ ಹೇಳ್ಬೋದು. First R C B batting ಮಾಡಿದ್ರೆ ಎರಡು ನೂರ ಐವತ್ತು ಪ್ಲಸ್ ರನ್ಸ್ ನ ಹೊಡಿಲೇಬೇಕಾಗತ್ತೆ. ಅಥವಾ ಸೆಕೆಂಡ್ ಬ್ಯಾಟಿಂಗ್ ಏನಾದರೂ ಮಾಡಿದ್ರೆ ಚೇಸಿಂಗ್ ಮಾಡಕ್ಕೆ ಈಸಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಪಿಚ್ ಅಲ್ಲಿ R C B ತಂಡ ಟಾಸ್ ನ ಗೆದ್ದು ಬೌಲಿಂಗ್ ನ ಮಾಡಬೇಕಾಗತ್ತೆ. ಆಗ R C B ತಂಡ ಗೆಲ್ಲುವಂತ ಚಾನ್ಸಸ್ ಒಂದು ದೊಡ್ಡ ಆಪರ್ಚುನಿಟಿ ಇದೆ ಅಂತಾನೆ ಹೇಳ್ಬೋದು. ಅಥವಾ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಟಾಸ್ ನ ಏನಾದ್ರೂ ಗೆದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಪಕ್ಕ ಬೌಲಿಂಗ್ ನ ಆಯ್ಕೆ ಮಾಡ್ಕೊಂಡೇ ಮಾಡ್ಕೋತಾರೆ. ಅವಾಗ ಆ, ಡೆ- ನಮ್ಮ R C B ತಂಡ ಬ್ಯಾಟಿಂಗ್ ಮಾಡಿದ್ರೆ ಟೂ ಫಿಫ್ಟಿ ರನ್ಸ್ನ ಹೊಡಿಲೇಬೇಕಾಗುತ್ತೆ. ಸ್ಟಾರ್ಟಿಂಗ್ ಏನಾದರೂ ಬ್ಯಾಟಿಂಗ್ನ ಮಾಡಿದ್ರೆ ಇಲ್ಲಿ ಡೆಲ್ಲಿ ಅವರು ಚೇಸ್ ಮಾಡಕ್ಕೆ ಆಗೋದಿಲ್ಲ ಟೂ ಫಿಫ್ಟಿ ರನ್ಸ್ನ. ನಮ್ಮ R C B ತಂಡದ ಬಾಲಿಂಗು ಕೂಡ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಒಬ್ಬ ಚಿಕ್ಕ ಹುಡುಗ ಇದ್ದಾನೆ ಗುರು, ಜೇಕ್ಸ್ ಫ್ರೇಜರ್ ಅಂತ. ಇವನು ಸ್ವಲ್ಪ ತೊಂದರೆ ಕೊಡುವಂತ ಚಾನ್ಸಸ್ ಇದೆ, ಯಾಕಂದ್ರೆ ಸ್ಟ್ರಾಂಗ್ ಆದಂತ ಪ್ಲೇಯರೇ ಅಂತ ಅನ್ಬೋದು. ಈ ಒಂದು ಆ, ಇವನು ಇವ್ರನ್ನ ಸ್ವಲ್ಪ ಔಟ್ ಮಾಡಿದ್ರೆ, ಸ್ಟಾರ್ಟಿಂಗ್ ಬಂದ ಕೂಡಲೇ ಇವ್ರನ್ನ ಔಟ್ ಮಾಡಿದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಫುಲ್ಲು ವೀಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ R C B ತಂಡ ಟಾಸ್ನ ಗೆದ್ದು ಸ್ಟಾರ್ಟಿಂಗು ಬಾಲಿಂಗ್ನ ಮಾಡಿದ್ರೆ ಗೆಲ್ಲುವ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಇವತ್ತಿನ ಒಂದು match R C B versus Delhi Capitals. R C B ತಂಡ ಗೆಲ್ಲೇಬೇಕು. ಗೆದ್ರೆ ಮಾತ್ರ ಪ್ಲೇ ಆಫ್ಗೆ ಪ್ಲೇ ಆಫ್ ರೇಸ್ ಅಲ್ಲಿ ಮುಂದೆ ಹೋಗೋಕೆ ಆಗೋದು. ಗೆಲ್ಲಲೇಬೇಕಾದಂತ ಅವಶ್ಯಕತೆ ನಮ್ಮ RCB ತಂಡಕ್ಕೆ ಇದೆ. ಈ ಸಲ ಕಪ್ ನಮ್ದೇ ಗುರು. ಇದು do or die match ಆಗುತ್ತೆ RCB ತಂಡಕ್ಕೆ. ಡೆಲ್ಲಿ ಕ್ಯಾಪಿಟಲ್ಸ್ನ ಧೂಳಿಪಟ ಮಾಡಲೇಬೇಕು. ಗೈಸ್, ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಈ ಒಂದು ಮ್ಯಾಚಲ್ಲಿ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ RCB first batting ಮಾಡಿದ್ರೆ ಎಷ್ಟು ರನ್ಸ್ ಹೊಡಿತಾರೆ ಅಂತಲೂ ಕೂಡ ಕಮೆಂಟ್ ಮಾಡಿ. ಚೇಸಿಂಗ್ ಮಾಡಿದ್ರೆ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.